ಮೀನಾಕ್ಷಿ, ಮೀನಾಕ್ಷಿ,
ಓರಿ ಅತ್ತಿ.
ಏನ್ ಮಾಡಕತ್ತಿದ್ದಿ?
ನಾನ್ರಿ ಊಟ ಮಾಡಾತಿದ್ನಿ ರೀ.
ಹುಡುಗರಿಗೆ ಊಟಕ್ಕೆ ಹಾಕಿಲ್ಲ?
ಹುಡುಗರು ಉಂಡ್ ಕುಂತಿಲ್ರಿ, ಎಲ್ಲಾ ನೀನ ತಿಂದ್ ಕುಂತಿಯಲ್ಲ.
ತಿಂದ್ ತಿಂದ್ ಅದ್ಕನೆ ಹೆಬ್ಬ ಆಗ್ಬಿಟ್ಟಿ.
ಮತ್ ನೀವ್ ನಾ ತಿಂದ್ ತಿಂದ್ ಹೆಬ್ಬಾವ ಆದ್ರ ನೀನ್ ತಿಂದ್ ತಿಂದ್ ಸುಮ್ನೆ ಎಲ್ಲಾ ಮನ್ಯಾಗಿನ ಎಲ್ಲಾ ಹಾಕೊಂಡ್ ಹಿಂಗಾಗಿ ಕುಂತ್ ಬಿಟ್ಟಿಯಲ್ಲ.
ಹಾ, ನಾ ತಿಂದ್ ತಿಂದ್ ಕುಂತೇನಿ, ನೀನ್ ಹೆಬ್ಬಂಗ ಡುಮ್ಮಿ ಆಗಿಲ್ಲ.
ನಾ ಡುಮ್ ಆಗೇನ್ರಿ, ಇಷ್ಟ ತಿಂತೇನ್ರಿ ಅತ್ತಿ ನಾ. ನನ್ಕಿನ ಜಾಸ್ತಿ ನೀವ ತಿಂದ್ ಇನ್ನ ಕಟ್ಗಿ ಹಂಗ ಅದಿರಿ ನೀವು.
ನಾನು ಇಟ್ಟೆ ತಿಂತೇನಿ, ನೀ ಯಾವಾಗ ಇಷ್ಟಿಷ್ಟ ಕೊಂಡು ತಿಂತಿ?
ಈಟ ತಿಂತೀರೇನ್ರಿ? ನಾ ಇಷ್ಟಿಷ್ಟ ತಿಂದ್ರುನು ಹಿಂಗ ಅದೇನ್ರಿ, ನಿಮ್ ನೆತ್ತಿ ಹಿಂಗ ಅದೇನ್ರಿ ನಾನ್ ಅದಕ್ಕ. ಏನ್
ಹೋಗ ಕೆಲ್ಸ ಮಾಡೋಗ ಒಳಗಿನ್.
ಈಗ ಅದ್ ಎದಕ್ಕ ಕರ್ದ್ರಲ್ರಿ, ಏನ್ ಕರ್ದಿದ್ರಿ?
ಹಂಗ ಕರೀದೆ, ಹೋಗ್ ಕೆಲ್ಸ ಮಾಡೋಗ ಒಳಗ್ ಹೋಗ್.
ಹೌದ್ರಿ, ನನಗ ಒಂದ್ ಸ್ವಲ್ಪ ಹೊರಗಡೆ ಹೋಗಕ್ ರೊಕ್ಕ ಕೊಡ್ರಿ.
ಕೊಡ್ತೇನ್ ಬಾ, ನೀನು ಒಳಗ್ ಕೆಲ್ಸ ಮಾಡೋ.
ಐ ಕೆಲ್ಸ ಮಾಡೇನ್ರಿ ನಾನ್ ಎಲ್ಲಾನು ಈಗ.
ಬಾಂಡೆ ತಿಕ್ಕೋಗ್ ಮಾಡೋದನ್ನ.
ಬಾಂಡೆ ತಿಕ್ಕೇನಿ ಎಲ್ಲಾ ಮಾಡೇನ್. ಮತ್ ನೀವೇ ಇಷ್ಟ ಸಿಂಗಾರ ಕುಂದ್ರಬೇಕಂತ ಮಾಡ್ರಿ, ನಾ ಮಾಡೋಗ್ರಿ ನೀವು ಹೋಗಿ.
ನಾ ಮುದುಕಿ ಹಾಕೇನ್ ಬೇವ, ನಾಂದೆಲ್ಲ ಕೆಲ್ಸ ನೀ ಮಾಡೋ.
ನೀವ್ ಮುದುಕಿಗಿರಿ, ಮತ್ ನಾ ಇನ್ನ ಹರಿಯದಕ್ಕೆ ಅದೇನ್ರಿ, ನೀವ ಹೋಗಿ ಬಾಂಡೆ ಗಿಂಡೆ ತಿಕ್ ಹೋಗ್ರಿ.
ನೀ ತಿಕ್ ಹೋಗ.
ಮಾತಾಡ ಅಂದ್ರೆ ಪಟ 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 ಚಟಾಕಿ ಎತ್ತಿಗತ್ತ ಎಷ್ಟೆಲ್ಲಾ ಮಾತಾಡ್ತೀರಿ. ಈಗ ಹೋಗಿ ಮಾಡೋಗ್ರಿ ಕೆಲ್ಸಾನ.
ನೀ ಮಾಡೋ, ಸೊಸೆಯಾಗ ಎದಕ್ ಬಂದಿ?
ನಾನ್ ಸಸಿಯಾಗಿರಿ, ನೀವ್ ಕೇಳಂದ್ ಬಂದೇನ್ರಿ. ನಾನ್ ಸಸಿಯಾಗಿ ಸಸಿಯಾಗಿ ಬಂದ್ರ ಬಾಂಡೆ ತಿಕ್ಬೇಕು, ಅರ್ಬಿ ಒಗದ್ ಹಾಕ್ಬೇಕು, ಕಲ್ಲ್ ಒರ್ಸ್ಬೇಕು ಅಂತ ಏನಾರ ಅಗ್ರಿಮೆಂಟ್ ಮಾಡ್ಕೊಂಡಿದ್ರ ನೀವ್ ಮೊದ್ಲ?
ಹಾ, ಮತ್ತ ಹೋದ್ ಕಾಲೇಜ್ನಾಗ ಹಂಗ ಐತ್ರಿ.
ಈ ಈ ಕಾಲ್ ಬ್ಯಾರೆ ರೀ ಅತ್ತಿ, ಈ ಕಾಲ್ದಾಗ ಅತ್ತಿನ ಎಲ್ಲಾ ಮಾಡೋದ್ರಿ, ಸಸ್ಯಾರ ಏನ್ ಮಾಡಂಗಿಲ್ಲ.
ಹೌದಾ?
ಹಾ ಮಾಡ್ತೇನ್ರಿ, ಬರ್ರಿ.
ಮಾಡೋ ಒಳಗಿನ ಕೆಲ್ಸ.
ಅಲ್ಲಿ ನನಗ್ ಒಂದಿಟ್ ಗಾದಿ ಗೀದಿ.
ಹೋಗಣ.
ನಿನ್ ಮಗ ರೀ ಗಾದಿ ಬಿಟ್ಟು ಮ್ಯಾಲ ಎದ್ದಿಲ್ರಿ ಇಲ್ಲಿ, ಅಂತ ಮಗನ್ ಹಡದ್ ಬಿಟ್ಟಿ ನೀನ್. ಹೋಗ್ ಕರ್ಕೊಂಡ್ ಬರೋಗ್ ಅವ್ನ್ ಹೋಗಿ.
ಎದಕ್ ಹೋಗ?
ಎಬ್ಸಿರ್ ಹೇಳವಲ್ ನಾವ.
ಹೌದಾ? ನಂಗ್ ನೋಡಂಗ.
ನೀನಂತ್ರಿ ತಿಂದ್ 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 ವಟ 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 ಅನ್ಕೊಂತ ಇಲ್ಲಿ ಕುಂತ್ ಬಿಡ್ತಿ. ನಿನ್ ಮಗ ನೋಡಿದ್ರೆ ಕೊಲೆ ಬಿಟ್ಟು ಹೊರಗ್ ಬರೋದಿಲ್ಲ. ಎಂತ ಮಗ ಮತ್ ಎಂತ ಮಗನ್ ಹಡ್ದಿ ನೀನ್?
ತಡೆ, ಹಂಗ ತಗೊಂಡ್ ಹೊಡ್ಬೇಕು ಅವಂಗ.
ಏನಪ್ಪಾ ನನ್ ಮಕ್ಳ, ನೀವು ನಿಮ್ಮ ಅಮ್ಮ ರೊಕ್ಕ ಗಿಕ್ಕ ಕೊಟ್ಲಿಲ್ಲ ನಿಮಗ?
ಇಲ್ಲ.
ಕೊಟ್ಟಿಲ್ಲ?
ಹ್ಮ್ ಹ್ಮ್
ಹಂಗ ಕುಂದ್ರಸ್ತ ದೇವ್ನ್ಯಾಗ ಹಂಗ ಕುಂದ್ರಸ ತಾನ ಹಾಕೊಳ್ಳೋದ ರಗಡ್ ಆಕೈತಿ. ನಿಮ್ಗೆ ಎಲ್ ಕೊಡಸ್ಬೇಕು? ಬರ್ರಿ ನಿಮ್ಗ್ ಊಟ ಮಾಡಿಸ್ತೇನ್ ನಾನ್. ಅದಕ್ ಊಟ ಮಾಡಿ ಕುಂತ ಆಕಿ ಊಟ ಮಾಡಿಲ್ಲ ಅಂತ ಹೇಳ್ರಿ ನೀವ.
ಹ್ಮ್ ಈ ಮೂಳಿ ಬರೇ ಹರಿಗಾಡಕ್ ಹೋಕೈತಿ, ಇದ್ ಅಂಕ ನನ್ನ ಅಡ್ಡಾಸ್ಕೊತೈತಿ. ನಾನು ಹೊರಗೆ ಹೋಗುವ ನಿಂದರ್.
ನೀವು ನೋಡ್ರಿ ಅಡಿ ನಿಕ್ಕಿನೂ ಬಳದಿಲ್ಲ ಏನಿಲ್ಲ, ಅಲ್ಲಿ ನಿಂತಾನ ಅವ್ರವ್ರ ಕರಿಯಾಕತ್ತಾಳ ಅವ್ನ. ಓಯ್ ರೀ,
ಹಾ, ಇಲ್ಲಿ ಬಂದಿ
ನಿಮ್ಮ ಹುಡ್ಕ್ಯಾಳತ್ತ ಅಲ್ಲಿ ನಿನ್ ಮನಿ ಅಲ್ಲ.
ಹುಡ್ಕಾಳತ್ತಾಳ.
ಹಾ
ಏನ್ ಮನ್ಯಾಗ ಇದ್ರ ಏನ್ ನೆಮ್ಮದಿ ಐತೆ ಅಂತ ಹೇಳಿ ಈ ಕಡೆ ಮ್ಯಾಲ ಬಂದಿದ್ದೀನಿ.
ಮತ್ ನನಗ್ ನೆಮ್ಮದಿ ಇರ್ತದ, ನಾನು ಒಬ್ಬಾಕಿನ್ ತಗೊಂಡಾಕಿ ಕಡೆ ತುರಿಕಿ ಓಡಿ ಬಂದ್ಬಿಡ್ತೀನಿ ನೀನ್.
ಅದೇನು ಆಟ ನಿನ್ ಟಾರ್ಚರ್ ಇಲ್ಲ, ನನ್ಗೆ ಭಾಳ ಟಾರ್ಚರ್ ಮಾಡ್ತಾಳ.
ನನಗೂ ಹಂಗ ನೋಡಲ್ಲ, ನನ್ ಮಕ್ಕಳಿಗೆ ಊಟ ಹಾಕಿಲ್ಲ ಏನಿಲ್ಲ, ಒಂದ್ ರೂಪಾಯಿ ಕೊಡೋದಿಲ್ಲ ನಿಮ್ಮ ಅವ್ವ.
ಒಂದ್ ರೂಪಾಯಿ ಈಗ ಕೊಡ್ತಾಳ ಬಿಡ ಇದ್ರ.
ಹುಟ್ಟಿ ದೊಡ್ಡವರಾದ್ರೂ ಒಂದ್ ಚೋಟ್ ಅರಿವಿ ಬರ್ತೈತ ನಿಮ್ಮ ಅವ್ವ ನನ್ ಮಗಗ ಮಕ್ಕಳಿಗೆ ಯಾವಾಗ ಕೊಡಿಸ್ತಾ?
ಏ ಕೊಡಿಸ್ತಾರಲ್ಲ,
ತಾನ ಮೇಕಪ್ ಮಾಡ್ಕೊಂಡ್ ಕುಂದ್ರುದ ರಗಡ್ ಆಕತಕಿ.
ಕೊಡಿಸ್ತಾ ಬಿಡ ಅಮ್ಮ, ಈಗ ವಯಸ್ಸಾಗ್ಯಾವ ಹಂಗೆಲ್ಲ ಮಾಡ
ನಿಮ್ಮ ಅಣ್ಣನ ಮಕ್ಳಿಗೆ ತಮ್ಮನ್ ಮಕ್ಳಿಗೆ ಮತ್ತೆ ಹೊಳೆ ಆಕಿ ಮಗಳು ಬರ್ತಾ, ಆಕಿ ಮಗಳಿಗೆಲ್ಲ ಕೊಡಿಸ್ತಾಳ, ನನ್ ಮಕ್ಳಿಗೆ ಏನಾರ ಕೊಡಿಸ್ತಾಳ?
ನೋಡು. ಅವ್ರು ಕೊಡಿಸಿರು ನನ್ನ ಮಕ್ಳಿಗೆ ಕೊಡಿಸ್ತಾರ, ನೀ ಯಾಕೆ ಅದ್ರ ಸಂಬಂಧ?
ಯಾವಾಗ ಕೊಡಿಸ್ತಾರ? ನೀನ್ ಹಿಂಗಂದ ನಮ್ ಜೀವನ ತಗೊಂಬಂದ್ ಇಲ್ಲಿಗೆ ಇಟ್ಬಿಟ್ಟಿ ನೀನ್.
ಈಗೇನಾಗೈತೆ ನಿನ್ ಜೀವನಕ್ಕೆ?
ಏನಾಗೈತೆ ಅಂದ್ರೆ ಅಲ್ಲಿ ಹೋಗಿ ಕಿಟಿ ಕಿಟಿ ಕೇಳೋಗ್ ಮನ್ಯಾಗ ಹೋಗಿ.
ಅದೇ ಕಿಟಿ ಕಿಟಿ ಅದ ಆಕೆ ಹತ್ತದಲ್ ತಗೋ, ನೀ ಯಾಕೆ ಯಾಕೆ ಮಾಡಕತ್ತಿ? ಬಾಯ್
ಅದೊಂದ್ ಬಾಜು ಮನಿದ ಒಂದ್ ಐತಿ ಕಿವಿ ಕೇಳದ್, ಆಕಿ ಮಗಳು ಯಾಕೋ ಬರಕ್ ಇನ್ನ ಬಂದಿಲ್ಲಕ್ಕೆ.
ಬಂದಿಲ್ಲ ಮತ್ ಹ್ಮ್
ಇಲ್ಲೇ ಊರಾಗ ಕೊಟ್ಟು ಬಿಟ್ಟಾಳ ಆಕಿನ. ಆಕಿ ಎದ್ರು ಬಿದ್ರು ಬೋರ್ಡ್ ಬರ್ದ ಬರ್ದ ಯಾವ ಕುಂದ್ರದು, ತಾವ ಇಬ್ರು ತಾಯಿ ಮಗಳು ಬೇಸ್ ಅನ್ನೋ ಬೇಸ್ಕೊಂಡ್ ತಿನ್ನೋದು, ನನಗ ನನ್ ಮಕ್ಕಳಿಗೆ ಉಪವಾಸ ಇಡುದು.
ಅವ್ರಿಗೆ ಯಾಕೆ ಬೇಯಾಕತ್ತಿ ನೀನ?
ಮತ್ ನೋಡಕಿನ ಹೊಡೆದ ಬಿಡ್ತಾನ ಹಬ್ಬ ಅಂತ ನಿನ್ನ ಎತ್ತ ಬಿಡ್ತಾನ, ನಿಮ್ಮ ಅವ್ವನು ಎತ್ತಿದ್ ಬಿಡ್ತಾನ. ಮತ್ ನಾನು ಮತ್ ನಾನ್ ಹಿಂಗದೇನಂತಂದ್ರ ನಿನ್ನಂಗ ಉಪ್ಪ ಅಂತ ಉಬಿರ್ ಹಾರ್ ಬೀಳಂಗಿರ್ಬೇಕನ?
ಮತ್ ನೀ ಹಿಂಗದಿ ಅಲ್ಲ ನನ್ನ ಮತ್ತೆ ಏನ್ ಕಾಮನ್ ಅದ. ಹಾ ಮತ್ ನನ್ನಂಗಿದ್ರೆ ನೋಡಿ ನನಗೆ ಅಂದ್ರೆ ಅಂದಾರನ. ಹಾ ಏನು ಈಗ ಅದು ಬೇಡ. ಇವನ್ ಹಿಕ್ಕಿ ಪಕ್ಕಿ ಏನ ಬಳಿದದು ಐತಿ ಏನಿಲ್ಲ.
ಆಗುದಿಲ್ಲ. ನಾನು ಬಳಿ ಹೋಗಿ ನೀನ ಎಷ್ಟಂತ ಮಾಡ್ಲಾ? ಬಂದ್ ನೋಡಲ್ ನಿಮ್ಮವ್ವ.
ನೀನು ನಾ ಕಟ್ಕೊಂಡು ಬಂದೇನು, ನನ್ನ ನೀ ಕಟ್ಕೊಂಡು ಬಂದಿ.
ನಿನ್ನ ನಾ ಕಟ್ಕೊಂಡ್ ಬಂದಿಲ್ಲ, ನನ್ನ ನೀ ಕಟ್ಕೊಂಡ್ ಬಂದಿನ. ಅಗ್ರಿಮೆಂಟ್ ಮಾಡ್ರ ನಿಮ್ಮವ್ವರ ಬಾಂಡೆ ತಿಕ್ಕು, ಕಸ ಹೊಡಿ, ಅರ್ಬಿ ಒಗ್ದಾಕ ಅಂತ ನೀ ಹಿಕ್ಕಿ ಹೊಡಗಂತ ಯಾಕ?
ಅಲ್ಲಿ ಮತ್ತೆ ನೀ ಮಾಡ್ಬೇಕ ಅದನ್ನ.
ನನ್ನ ಮಕ್ಕಳನ್ನ ನಾನು ಜೋಪಾನ ಮಾಡ್ಬೇಕು, ನನಗೆ ಮಾಡಕ್ ಆಗುದಿಲ್ಲ. ನಿಮ್ಮ ಅವ್ವ ಕರ್ದ್ ಮಾಡಕ್ ಹಚ್ಚ. ಇಷ್ಟು ಉದ್ದ ಚೌರಿ ಹಾಕೊಂಡ್ ಲಿಪ್ಟಿಕ್ ಹಚ್ಕೊಂಡ್ ಪೌಡರ್ ಹಾಕೊಂಡ್ ಕುಂದ್ರದಷ್ಟ ಬರ್ತತ ನಿಮ್ಮ ಅವ್ಗ.
ನೋಡು, ನಮ್ಮ ಅವ್ಗೆ ಏನು ಅನ್ಬಾರ್ದು ನೀನು, ಈಗ ಹೇಳತ್ತನ್ನ.
ಏನ್ ಮಾಡ್ತೀನಿ ನಿಮ್ಮ ಅವ್ಗ ಏನಾರ ಅಂದ್ರೆ ಏನ್ ಮಾಡ್ತೀಯ?
ಎರಡು ಬಿಟ್ಟ ತವ್ರ ಮನೆಗೆ ಆಡ್ತಾನೆ
ಆತ್ ತಗೋ, ನನ್ನ ಮಕ್ಳು ಕರ್ಕೊಂಡ್ ತವ್ರ ಮನಿಗೆನ ಹೋಕೆ. ನಾ ನಿಮ್ಮ ಅವ್ವನ್ ಕೂಟ ಬೀಳಾಡ್ ನೀನ್ ಇಲ್ಲಿ ನಿನ್ ಮನ್ಯಾಗ ಎಲ್ಲ ಹಾರೆ ಮಾಡೋದಕಿನ
ಇಟ್ಟ ಬೇಕಾಗಿತ್ತು ನನ್ನ ನಾ ಅನ್ನೋದಟ್ಟೆ ಬೇಕು, ಒಟ್ಟು ಹೋಗೇ ಬಿಡ್ದ.
ಹೊಂಟ್ ಹೋಗೇ ಬರ್ತೇನೆ ತಗೋನ. ನಿಮ್ಮ ಅವ್ವನ್ ಕೂಟ ಇರ್ನಿ.
ನಿಮಗೂ ಎಂಥ ಜನ್ಮ ಇದಂತ ನಾನು ಹೋಗಿ ಹೋಗಿ ಹುಷಾರ್ ಹೋಗಿ ಆಧಾರ್ ಕಾರ್ಡ್ ಒಯ್ಯ.
ನಿನ್ನ ಕರೇನು ನನ್ನ ಕಳ್ಸಕ ನಿಂತ್ ಬಿಟ್ಟಿ, ಕಳ್ಸಾಕ ನಿಂತ್ ಬಿಟ್ಟಿ, ಕಳ್ಸಾಕ ನಿಂತ್ ಬಿಟ್ಟಿ ಕರೇನು. ನಿನ್ನ ನಿಮ್ಮ ಅವ್ವನ ಕೂಡ ಹೊರಗೆ ಹಾಕ್ತಾನ, ನಾನ್ಯಾಕ ಹೊರಗೆ ಬಿಟ್ಟು ಹೋಗ್ಲಿ ಮನಿ ಬಿಟ್ಟ?
ಮತ್ತೆ ನೀನ ಅಂದಲ್ಲ ಹೊಕ್ಕೇನ ಅಂತಂತಂದು, ಮತ್ತೆ ಹೋಗಾರ್ಗೆ ಏನು ನಾ ಏನು ಮಾಡಕ್ ಬರ್ತೈತಿ?
ನಿನ್ನ ನಿಮ್ಮ ಅವ್ವನ ಇಷ್ಟೆಲ್ಲ ಹಾರೆ ಮಾಡಿ ಬಿಟ್ಟು ಹೋಗ್ಲಿ. ನಾಳೆಗೆ ಎದ್ದ ಎಲ್ಲ ಮನಿ ಎಲ್ಲ ಹರಿಗೆ ಹೋಗಕಿ ನಾನು.
ಹ್ಞೂ
ನಾ ಎಲ್ಲ ಮನಿ ನೀಟ್ ಮಾಡಿ ನಾಯಕ್ ಹೋಗ್ಲಿ, ಅರ್ಬಿ ಹೋಗಾಕೇನ್, ಬಾಂಡೆ ತಿಕ್ಕೇನಿ, ಅಡಿಗೆ ಮಾಡ್ತೇನಿ, ಎಲ್ಲ ಮಾಡಿಟ್ಟು ಹೋಗ್ಲಿ ನಿನ್ ನಾನು.
ಯಾಕೆ ಮಾಡಿಟ್ಟು ಹೋದ್ರೆ ಸಂಕಟ ನನ್ನಿಂದ.
ನಾ ಏನ್ ಮಾಡುದಿಲ್ಲ, ನಾಳೆ ಎದ್ದ ಮನಿ ಅಷ್ಟು ಹೊರತನಿ ಹೊತ್ತದನ ನಿನಗ ನಿಮ್ಮ ಅವ್ವ ಮಾಡಕ್ ಹಚ್ಚಿಟ್ಟ ಹೋಕೇನ.
ಹ್ಞೂ ಅದ ನಿನ್ನ ಸಂಸ್ಕೊಂಡು ಮತ್ತೆ ಎಲ್ಲ ಹರ್ವತ್ತು ಹೋಗಿ ನಮ್ದೇನು ಸರಿದಿಲ್ಲಪ್ಪ.
ಮತ್ ನಿಂದ ನಿಮ್ಮ ಅವ್ವನ ಸೌದಿತ್ತ ನೋಡ್ ಮಾಡ್ಕೊಡ್ದ ಕರಿಯಕಿ ನಿಮ್ಮ ಅವ್ವನ.
ಕರಿತಂತ ಹೋಗಿ ಯಾರಕ್ಕೆ ಇಲ್ಲಿ ಯಾಕೆ ಒಟ ಒಟ ಹಚ್ಚಿ ಬಿಸಿಲಾಗ ನಮ್ಮ ತಲೆ ಯಾಕೆ ಹಾಪ್ ಮಾಡ್ತೀವಿ?
ಮತ್ತೆ ಹಿಕ್ಕಿ ಬೆಳೆದಿಲ್ಲಲ್ಲ ನನ್ ಮಗಳಿಗೆ ನೀನಾರ ಒಂದ್ ರೂಪಾಯಿ ಕೊಟ್ಟಿಯ ಮಕ್ಕಳಿಗೆ?
ಕೊಡ್ತಾನೆ ಹೋಗಿ ಕೊಡ್ತಾನೆ ಹೋಗಿ, ಹಂಗೆಲ್ಲ ಮಾಡಬಾರ್ದು ಹೋಗು. ಬೈದು ಬೈದು ನಮ್ಮ ತಲೆ
ಬರೇ ಹೋಗ್ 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 ಅಂತ ಹೇಳಿ ಕಳ್ಸೋದು ಒಂದ.
ಇದನ್ನ ಚಲೋ ಕಟ್ಕೊಂಡು ಬನ್ನಿಪ್ಪ. ಅಕ್ಕಿದಾರನ್ ಮನ್ಯಾಗ ಹೋಗುಲೆ ಅಕ್ಕಿದ್ ಕೇಳಬೇಕು, ಇಕ್ಕಿದ್ ಕೇಳಬೇಕು. ಆಕಿ ನೋಡ್ರಿ ನಮ್ಮ ಅವ್ವ ನೋಡ್ರಿ ದಿನ ಒಟ ಒಟ ಹಾಕಿ ಸಾಲ ಮಾಡ್ತಾಳ. ಈಕಿ ನೋಡ್ರ ಅಟ ಎಲ್ಲಾರ ನೆಮ್ಮದಿಯಿಂದ ಇಂತ ಎದೊಟ್ಟು ಬಂದು ಕುಂತೇನಂದ್ರ ಹುಡ್ಕೊಂಡು ಇಲ್ಲೇ ಬರೋದು.
ಗಾಡಿ ಕೊಡಿ ನಮ್ಮ.
ಇವ್ರ ಸಂಬಂಧ ಆಗಿ ನನಗ ತಿಳಿ ಸಾಕಾಗಿ.
ಯಪ್ಪ ಯಪ್ಪ,
ಬಾ ಯವ್ವ, ಈಗ ಬಂದ್ಯಾ?
ಏನ್ ಮಾಡಕತ್ತಿ? ಇಷ್ಟ ಮತ್ತ ಜಡಕ್ ಎಲ್ಲ ಹೋಗಿದ್ದಿ?
ಎಲ್ಲಿ ಅಡ್ಡಾಡಕ್ ಹೋಗ್ಲಿ ಯವ್ವ? ಇಲ್ಲೇನು
ನಿನ್ ಹೇಳ್ತಲ್ಲ ಆಯ್ತಾ ಪಡ್ಕೋಶಿ ಹಳೆ ಪಡ್ಕೋಶಿ.
ಆಕಿ ಬಂದಿಲ್ಲ, ಅಲ್ಲೇ ಒಳಗೆ ಕಳ್ಸನಲ್ಲ ಯವ್ವ.
ಇಲ್ಲ ಪಡ್ಕೋಶಿ ಅಂತ ಅದ ಒಳಗ.
ನೀನು ಯಾಕೆ ಬೈತೀವ ಆಕೆ?
ಮನ್ಯಾಗ ಏನ್ ಕೆಲಸ ಮಾಡಿಲ್ಲ, ಹವ್ಯಾಡ ಅಲ್ ಮತ್ ಮನಿ.
ಮನಿ ಎಲ್ಲ ಹರಿವೇ ಬಿಟ್ಟಾಳನ ಏನು?
ಹಾ
ಮತ್ತೆ ಈಗ ನಾನು ಮುಂದೆ ಎಲ್ಲ ಮಾಡಿ ಬಂದನಂತ ಹೇಳುವ.
ಪಡ್ಫೋಶ್ ಇದ್ದಂಗ ಐತ ಪಡ್ಫೋಶ್ ಹಳೆ ಪಡ್ಫೋಶ್.
ಹ್ಞೂ ಅದನ್ನ ನೋಡವ್ವ, ಆಕೆಲ್ಲ ಮಾಡಿ ಬಂದನಂತ ಅಂದಾಳು. ನೀನು ಹಂಗೆ ಮಾಡಬೇಡ ಭಾಳ.
ಮನ್ಯಾಗ ಏನ್ ಮಾಡಿಲ್ಲ, ಹವ್ಯಾಡ ಬಂದಲ್ಲ, ಕಸ ಅದೆಲ್ಲ ಹೊರಗೆ ಬಂದೇನಿ.
ನೀ ಹೊಡೆದ್ ಬಂದಿನ ಏನು ಯವ್ವ? ಒಂದು ನೀ ಹೇಳ್ತೀವಿ, ಒಮ್ಮೆ ಯಾಕೆ ಬಂದು ಹೇಳ್ತಾಳು. ಏನು ಮಾಡ್ಬೇಕು ನಾನು ನಿಮ್ಮ ಇಬ್ಬರು ಕರ್ಕೊಂಡು ಕೂತು?
ಪಡ್ಫೋಶ್ ಇದ್ದಂಗ ಐತ, ಅದಿನಾಕ ಜೋಡ್ ಮಾಡ್ಕೊಂಡ್ ಬಂದಿ ಪಡ್ಫೋಶಿನ.
ಮತ್ತೆ ನೀನ ಕಟ್ಟಿದಾಕೆಲ್ವಾ? ಮತ್ತೆ ಬೇರೆ ಕಡೆ ಅದು ತಗಲಿಲ್ಲ ನನಗೆ ಹೆಣ್ಣು.
ಅಲ್ಲಿ ಎಂತ ಚಂದ ಚಂದ ಹೆಣ್ಣು ಕೊಟ್ಟಿದ್ದಾಗ ನೀ ಬೇಡ ಇಕಿನ ಇಕಿನ ಇಲ್ಲ ಅಂತ ಹೇಳಿ ಹೇಳಿದೆ.
ನಾವಾಗ ನೋಡಕ್ ಚಂದ ಇದ್ದಳಾಕಿ, ಈಗ ಹಿಂಗೆ ಅಕ್ಕಾಳ ಅನ್ನೋದು ನನಗೂ ಗೊತ್ತಿದ್ರಿಕಿಲ್ಲ. ಅದಕ್ಕೆ ಈಗ ಹಿಂಗೆ ಆಗ್ಯಾಳಲ್ಲ, ಅದಕ್ಕೆ ಬ್ಯಾಡ ಆಗೈತೆ ನನಗೂ ಈಗ.
ಆಕಿ ಮನ್ ಮನ್ಯಾಗ ಏನು ಕೆಲಸಾನು ಮಾಡಿಲ್ಲ, ಹವ್ಯಾಡ ಮನೆ ಎಲ್ಲ.
ಹಾಂ ಮನಿ ಹರಿವಾಡಿದ ಈಗೇನು ಈಗ ಬರ್ತಾನ ಅಂದಾಳು.
ಹ್ಮ್ ಅವ್ರ ಹುಡುಗರ್ಗೂ ಊಟಕ್ಕೆ ಹಾಕಿಲ್ಲ ಇನ್ನು.
ಹುಡುಗರಿಗೆ ಹಾಕಿಲ್ಲ, ಈಗ ಹಾಕ್ತಾಳ ಬಾಯಿ.
ಹ್ಮ್.
ನಮ್ಮ ಅವ್ವ ಎಲ್ಲ ಹೋಗಾಳ?
ನಿಮ್ಮವ್ವ ಯಾಕ ಗೊತ್ತಿಲ್ಲ ನಿನಗ?
ಹಬ್ಬ ಮಾಡಕ್ ಹೋಗಾರ?
ಆ ಅಲ್ಲ, ಮ್ಯಾಲ ಜಗಳ ಮಾಡ್ಕೋತ ಹೋಗ್ಯಾರ ಮ್ಯಾಲ.
ಅಡ್ಗಿ ಮಾಡತ್ತಾರ?
ಹಾ ಅಡಿಗೆ ನಿನ್ಗೇನ್ ಕಿವಿ ಕೇಳಲ್ಲನ?
ಹ್ಮ್, ಇದ್ಯಾರ್ದೋ ಹುಡುಗ ಬಂದೈತಲ್ಲ,
ಇದ್ ಬಂತ ನೋಡ್ ಕ್ಯೂಡ್, ಇದೊಂದು ಕ್ಯೂಡ್ ಎಲ್ಲಿಂದ ಮೂಡ್ ಬೆನ್ನತ್ತೋ. ಆ ನೋಡಿದ್ರ ಆ ನಮನೆ ಹೊಡೆದಾಡ್ತಾವು, ಇದ್ ನೋಡಿದ್ರ ಇಂತಾವೆ.
ರೊಟ್ಟಿ ಮಾಡ್ಕೊಡ್ತಿ ಬಿಸಿದ ಮಾತ್ನಾಡಿ ಹಂಗಾರ ಪಟ್ನ ಉಂಟು ಒಂದ್ ಮುಟ್ಗಿ ಮಾಡ್ನಡಿ.
ಹಾ ಬಾ, ನನ್ ಸಸಿ ಮಾಡಿಟ್ಟಿರ್ತಾರ ನನಗ ತಂದ್ ಮಾಡ್ಕೊಟ್ರ ನನಗ.
ಒಂದ್ ಮುಟ್ಗಿ ತಿಂದ ಒಂದ್ ಮುಟ್ಗಿ ತಂದ ಹೋಕೇನಂತ ನಾನು. ನಮ್ಮವ್ವ ಇನ್ನೂ ಬಂದಿಲ್ಲ, ಪ್ಯಾಟಿಗೆ ಹೋದಾಕ ಎಲ್ಲ ಹೋಗಾಳಕನು ಎಲ್ಲಂತ ಗೊತ್ತಿಲ್ಲ. ಅದಕ್ಕ ಎಲ್ಲಾರ್ನು ಕೇಳಿ ಕೇಳಿ ನಿನ್ ಕಡೆ ಬನ್ಯಾ.
ಮ್ಯಾಲದ ಮ್ಯಾಲೆ.
ಹಾ ಹಾ, ಇದಕ್ಕೆ ಹೋಗಾಳೇನ? ಇಲ್ಲೇ ದುಬೈಕ್ ಹೋಗಾಳ? ಹಾ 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 ದುಬೈಕ್ ಹೋಗಾಕ ಅವ್ರ ಕಡೆ ಫ್ಲೈಟ್ ಬುಕಿಂಗ್ ಇಲ್ಲ.
ಅಯ್ಯೋ ಇದ್ರ ಮನಿ ಹಾಳಾಗ್ ಹೋಗ್ಲಿ, ಅದೇನೋ ಅಂತ ಮ್ಯಾಲ ಹೋಗ್ಯಾಳ, ನಾ ಹೇಳ್ದೆ ಎಲ್ಲಿ ಹೋಗ್ಯಾಳ?
ಹಾ ಹಾ, ರೊಟ್ಟಿ ಮಾಡ ರೊಟ್ಟಿ ಮಾಡಂಗಾರ ಹಬ್ಬ ಮಾಡಕ್ ಹೋಗಿರ್ಬೇಕು ಅವ್ರ. ಹಂಗ ಅಡ್ಡಾಡಕ್ ಬಂದಾರ, ಬಾ ನಡಿ.
ನನ್ ಸಸಿನ ನಂಗ್ ರೊಟ್ಟಿ ಮಾಡಿಟ್ಟಿರೋದಿಲ್ಲ, ಇನ್ ನಿನಗೆಲ್ಲಿಂದ ಮಾಡ್ಕೊಡ್ಲಿ ರೊಟ್ಟಿನ?
ಅಡ್ಡಾಡಕ್ ಹೋಗ್ಬೇಕ, ವಾಕಿಂಗ್ ಹೋಗ್ಬೇಕ ಹಂಗಾರಿನ ಮೊಣಕಾಲ್ ಹಿಡಿಯತಾವಲ್ಲ ಅದಕ್ಕೆ. ಹೌದೌದು, ಮುದುಕರಾದ್ರಲ್ಲ ಮತ್ ಮೊಣಕಾಲ್ ಹಿಡಿದ ಇದಾಕವ ಅಂತ.
ಹ್ಮ್ ನಮಗ ಎಲ್ಲಾ ಹಿಡಿತಾವು.
ಹೌದ. ಹ್ಮ್,
ನಿಮ್ಮವ್ವ ಮ್ಯಾಲ ಹೋಗ್ಯಾಳ, ಜಗಳ ಮಾಡತಾರ ನಿಮ್ಮ ಅಣ್ಣ ನಿಮ್ಮ
ಸತ್ಲ ನಮ್ಮವ್ವ ಸತ್ಲ?
ಹ್ಞೂ ಹೋದ್ಲ ಮ್ಯಾಲ ಹರಾರ ಅಂತೇಳಿ
ಹಾ, ಅಯ್ಯೋ, ಮೊನ್ನೆ ಯಾವಾಗಂತ ಎಲ್ಲದಳಕಿ ನಮ್ಮವ್ವ. ಅಯ್ಯೋ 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 ಅಯ್ಯೋ
ಮ್ಯಾಲ ಹೋಗ್ಯಾಳ ನಿಮ್ಮವ್ವ. ಏನ್ ತಲಿ ಕೆಡಿಸಿ ನನ್ ಸೊಸಿ ಜೋಡಿ ಜಗಳ ಮಾಡಿ ಈಗಾರ ಬಂದ್ ಕುಂತೆ ನಾ. ನೀನು ಹೋಗ್ಬೇಕು, ತಲಿ ಕೆಡಿಸ್ಬೇಡ, ನಾನು ಹೋಗತ್ತ ಎಲ್ಲಿ ಮೂಡ್ ಬನ್ನಿ.
ಅಯ್ಯೋ ಸತ್ಲ. ಅಯ್ಯೋ,
ಅಯ್ಯೋ ಇದ್ರ ಮಾರಿ ಮಣ್ಣಾಗಡಲಿ, ಇದ್ರ ಮ್ಯಾಲ ಹೋಗ್ಯಾಳ ನಾ ಹೇಳ್ತೇನೆ ಅವ್ರ ಅವ್ರ ಸತ್ತ ಅಂತೇಳಿ. ಈಕಿ ಮಣ್ಣ ಕೊಟ್ಟು ಬರಕೀಕಿ ಅವ್ರ ಅವ್ನ್ ಇದೆಂತ ಮೂಳ ಐತನ. ಆವ್ ನೋಡಿದ್ರ ಗಂಡ ಹೆಂಡತಿ ಬೆಳಗ್ಗೆ ಎದ್ದುಗಳ ರಾತ್ರಿ ಮುಟ ಜಗಳ ಮಾಡ್ತಾವ. ಅವ್ರ ಅತ್ತಿ ನೋಡಿದ್ರ ಅದ್ ನೋಡಿದ್ರ ಸೀರಿ ಉಟ್ಕೋತೈತೆ, ಮೈ ತುಂಬಾ ಡಾಗಿನ್ ಹಾಕೋತೈತೆ, ಕುಂತ್ ಬಿಡ್ತೈತಿ. ಉಪಚಾರ ಹೇಳಕೋತ ಇವ್ ಕುರ್ದು ಒಂದ್ ಸುದ್ದಿನ ಇವ್ ಕುರ್ ಸುದ್ದಿ. ಇವ್ ಏನ್ ಹೇಳ್ಬೇಕ್, ಇವು ಒಂದ್ ಮಗ ಆರ ಅಂದ್ರ ಮಗಳ ಒಂದ್ ದಿಕ್ಕು, ಸೊಸಿ ನೋಡಿದ್ರ ಹಿಂಗ ಎಮ್ಮೆ ಆದಂಗ ಆಗ್ಯಾಳು, ಅತ್ತಿ ನೋಡಿದ್ರ ಇಟ್ಟೋ ಅದಾಳ.
ಇಟ್ಕೊ ಇಟ್ಕೊ ಪ್ರೀತಿ ಇಟ್ಕೊ.
ಇಂತವಕ್ ಏನ್ ಹೇಳುದು ಇವಕ್ಕ, ಏನು ಹೇಳಂಗೇನೇ ಇಲ್ಲ. ನಾನು ತಡಿ ಒಂದಿಟ್ಟು ಇವಕ್ ಊರಿ ಬೆಂಕಿಯಾಗ ಒಂದ್ ತುಪ್ಪಾರ ಸುರಿ ಬರ್ತೇನಂತ ಒಂದಿಟ್ಟು ಹೋಗ್ ಹಂಗ. ಏ ಮೂಳ ಊರ್ ಮೂಳ ಬಾ, ಅಲ್ಲಿ ನಿಮ್ಮ ಮ್ಯಾಲ ಅದಾಳ.
ಸತ್ತಾಳ ನಮ್ಮವ್ವ,
ಏ ಇದು ಯಾವ ಪರ್ಸೆಂಟ್ ಐತೆ ಅಲ್ಲಿ ಅದ, ಬಾರ ಕರ್ಕೊಂಡ್ ಹೋಕೇನ್ ನಾನು.
ನಮ್ಮವ್ವ ಸತ್ತಾಳ, ನಮ್ಮವ್ವ ಸತ್ತಾಳ.
ಹತ್ತು ಮ್ಯಾಲ ನಡಿ, ಮ್ಯಾಲ ಬಾ ನಡಿ ನಿಮ್ಮವ್ವ.
ಎದಕ್ಕೆ ಎಲ್ಲಿ ಇಲ್ಲ ಏನ್ ತೋರ್ಸಾ ಕರ್ಕೊಂಡ್ ಬರತ್ತಾಳ? ರೊಟ್ಟಿ ಕೊಡಂದ್ರ ಅದನ್ ಮಾಡಿದ್ಲು ನಮ್ಮ ಅವ್ವನ್ ಸಾಯ್ಸಾಕತ್ತಾಳು. ಸತ್ಲು ನಮ್ಮವ್ವ. ಈಗ ಯಾರನ್ನಂತ ಕರ್ಕೊಂಡ್ ಹೋಗೋಣ ನಾವ?
ಏ ಊರ್ ಪಡಪೋಷಿ ಅಲ್ಲ ನೋಡ ನಿಮ್ಮವ್ವ ಕುಂತಾಳ ನೋಡಲ್ಲಿ, ನಿಮ್ಮವ್ವ ಅದಾಳ ನೋಡಲ್ಲಿ ಬಾ. ಕಸ ಹುಡ್ಗ
ಮಮ್ಮಿ ಮಮ್ಮಿ ನೀ ಸತ್ತಾಳ ಅಂತ ಹೇಳಿದ್ಲಕ್ಕಿ ನನಗ. ಮಮ್ಮಿ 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 mummy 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 ಇವ್ರನ್ನ ಸತ್ತಾರ ಅಂತ ಹೇಳತ್ತಾರ ಮಮ್ಮಿ ಇವ್ರ ನಿನಗ.
ಏ ಬಿಡ ಬಿಡ ಯವ್ವ ತಾಯಿ ಬಿಡ, ಏ ಬಿಡ ನಿಂದ್ರ. ಏನಂತ ಹುಟ್ಟಿಸ್ಬಿಟ್ಟಿಯವ್ವ ನಿನ್ ಮಗಳಿಗೆ?
ಮಮ್ಮಿ ಮಮ್ಮಿ ಏನ
ಮ್ಯಾಲ ಹೋಗ್ಯಾಳ ನಾ ಹೇಳ್ತೇನ, ಅದೈತಲ್ಲ ಮ್ಯಾಲ ಹೋದ್ ಹರ ಹರ ಅಂತ ಹೇಳಂತೈತ.
ಆ ಚೂಡ ಆಯ್ತು ಅಂತ
ಇಂತ ಕ್ಯೂಟ್ ಬೋಳನ್ನ ಏನ್ ಮಾಡ್ತಿದ್ದಿ ಇಟ್ಕೊಂಡ್ ಮನ್ಯಾಗಾರ?
ಮಮ್ಮಿ ರೊಟ್ಟಿ ಮಾಡ್ಬೇಕಂತ ರೊಟ್ಟಿ ಮಾಡ್ಬಾಗ ರೊಟ್ಟಿ ಮುಟ್ಗಿ ಮಾಡ್ಕೊಡ್ತೇನಂದ ಬಾಜುಕ್ನಕಿ ಅಂಟಿ.
ಯವ್ವ ಇದ್ರ ಮಾರಿ ಮಣ್ಣಾಗಡಲಿ ನಾ ಯಾವಾಗ ಹೇಳಿದ್ದೆ ಇದಕ್ಕೆ?
ಮಮ್ಮಿ ಹೋಗೋಣ ಬಾ, ಹುಡುಗಿನೂ ಇಲ್ಲೇ ಅದಾಳೆ
ರೈಲಕ್ಕ ಚೂಡ ಪೀರ್ ಆಯ್ತಿದ.
ಬಾ.
ಆಕೆ ಹಂಗ ಹೇಳಿಲ್ಲ ನಿನಗ? ಆಕಿ ರೊಟ್ಟಿ ರೊಟ್ಟಿ ಬಡಕತ್ತಾಳ ನೋಡಿ ಮ್ಯಾಲ ಹೋಗಂತ ಹೇಳಿದ್ಲ ಆಕಿ.
ಹ್ಮ್, ಡಾನ್ಸ್ ಮಾಡೋಣ ಬಾ ಮಮ್ಮಿ, ಮಾಡೋಣಂತ
ಆಕೆ ಹಂಗ ಹೇಳಿಲ್ಲ ಚೂಡ ಹಂಗ. ಆಕಿ ರೊಟ್ಟಿ ಬಡಕತ್ತಾಳ ಮ್ಯಾಲ ಅಂತ ಹೇಳಿದ್ಲ.
ಡಾನ್ಸ್ ಮಾಡೋಣ ಬಾ.
ಆಕಿ ರೊಟ್ಟಿ ಬಡ
ಹ್ಮ್ ಹಾ ಮಮ್ಮಿ, ನಾಳೆ ಹೋಗೋಣ.
ಇಂತ ಮೂಳ ಏನ್ ಮಾಡ್ತಿ ಇದನ್ ಕಟ್ಕೊಂಡ? ಹಾ
ನನಗರ ತಿವ್ ತಿವ್ದು ಮಾತಾಡ್ತೀಯ, ಇಂತ ಕಿವುಳ್ ಮೂಡನ್ ಹಡದಿಟ್ಟಿ ಏನಂತ ಇದಕ್ಕೀಗ?
ಸುಮ್ಮಿರ ಪಿಕ್ನಾಶಿ ಸುಮ್ಮಿರ.
ಈಗ ಅಂತದನ್ನ ಹಡದಿಟ್ಟಿ ಇಡೀ ಊರ್ ಮಂದಿಗೆ ನೀ ಸತ್ತ ಅಂತ ಹೇಳ್ಬಲ್ಲ, ನೀ ಕರೆನ ಸತ್ತರ ಸಾಯ್ ಬಂದನ?
ಅದ ಮಾಮನ ಅಂಗಡಿ ಇದ್ದಂಗ ಐತ್ ನೋಡಿ, ಅದ್ರ ಜೋಡಿ ಮಾತಾಡಕತ್ತಿದ್ ಒಂದ್ ಇದು ಅದ್ ನಂದ ಕಡ್ಡೆ.
ಮಾ ಮಮ್ಮಿ ಮಾರ್ಕೆಟಿಗೆ ಹೋಗೋಣ ಬಾ, ಡ್ರೆಸ್ ಕೊಡಸ್ ಬಾ ನನಗ.
ಆಮೇಲೆ ಹೋಗೋಣ ತನಗೆ ಇದ್ರದೊಂದ್ ಮುಗಿಲಿ.
ಏನು ಆಕಿನ್ ಕರ್ಕೊಂಡ್ ಎದಕ್ ಈಗ ಪ್ಯಾಟಿಗೆ ಹೋಗ್ಯನ?
ಹಾ ನನ್ ಮಗಳಾಕಿ.
ನಿನ್ ಮಗಳಾದ್ರೆ ನಾನು ನಿನ್ ಸೊಸಿ ಅದೇನಿ, ಅದ್ರಾಗ ಒಬ್ಬಾಕಿ ಸೊಸಿ ಅದೇನಿ.
ಹಾ ತಿನ್ ತಿನ್ ನಿಂಗ ಆಗಿ ಸ್ವಲ್ಪ
ಮತ್ ತಿನ್ ತಿನ್ ಹಿಂಗ ಆಗಾಕ ನೀವ್ ನಿನ್ ನೀ ದುಡಿತೀಯ, ನಿನ್ ಗಂಡ ದುಡ್ದಿಟ್ ಹೋಗಾನ, ನನ್ ಗಂಡ ದುಡಿತಾನ ತಿಂತಾನಿ.
ಆನೆ ಮೇಲೆ ಇದ್ದಂಗ ಐತಿ ಮಲ ಒಳಗ್ ಕಸಾರಿ ನಲಾಸೋ
ಏನ್ ಕಸ
ಮಮ್ಮಿ
ಮಾರ್
ಎಲ್ಲಾರ್ಸು
ಪ್ಯಾಟಿಗೆ ಹೋಗೋಣ ಬಾ.
ನಾನ್ ಮನ್ಯಾಗ ಇದ್ದಂಗ ಐತಿ.
ಮಮ್ಮಿ ಮಮ್ಮಿ ನಮ್ಮ ಮಮ್ಮಿ ಬರ್ತಾ ಈಕಿ ಸುಪ್ನಾತಿ ಸುಬ್ಬಿ ನಮ್ಮ ಮಮ್ಮಿ ಸತ್ತಾಳ ಅಂತ ಹೇಳ್ತಾಳೆ.
ಇದೇನ ಕ್ಯೂಡಟ ಐತ, ಹುಚ್ಚು ಮೂಳನ ಐತ, ಒಂದು ತಿಳಿಯವಲ್ಲ ಡಾನ್ಸ್ ಮಾಡ್ಕೊಂಡು ಹೋಗ್ತೈತ್ ನೋಡಿ.
ಮಮ್ಮಿ ಮಮ್ಮಿ
ತಿರುಗಿ ಮದ್ವಿ ಮಾಡ್ಕೊಟ್ಟಿದ್ರ ನಾಲ್ಕು ಮಕ್ಕಳು ಹಡ್ದ್ ನಿಂದ್ರಸಿ. ಏನದಾಳ ನಿಮ್ಮ ಅತ್ತಿ ಅಂತ ಮುಳು ಕುಟ್ಸಾಳಲ್ಲ, ತಾನ ನೇಟಂಗೆ ಅದಾಳ ಇಲ್ಲೋ.
ನೋಡ ಸಾಡರ್ ನೆಟ್ಟಗಿದ್ದಿದ್ರೆ ಯಾಕೆ ಮಾತಾಡ್ತಿಲ್ಲ ನೀ? ಏನ್ ಕೇಳ್ತೀಯಕ್ಕ ನನ್ ಮನ್ಯಾಗಿನ ಸುದ್ದಿ? ಸಾಕಾಗ್ ಹೋಗೈತ್ ನನಗ್, ಸಾಕಟ್ ಬೈತೈತಿ. ದಪ್ಪಗದಿ ದಪ್ಪದಿ ದಪ್ಪಗಿರೋದ ತಪ್ಪ ನಕ್ಕಿಗೆ.
ಮತ್ತೆ ತಾ ಯಾಕೆ ಹಿಂಗದ ಅಂತ
ತಾನು ನೋಡಿದ್ರ ಟೀಚರ್ ಒಂದ್ ಬಂಗಾರ ಬಿಡುದಿಲ್ಲ, ಒಂದ್ ಗೋರ್ಮಾ ಸಲ ಬಿಡುದಿಲ್ಲ, ಒಂದ್ ಇಲ್ಲಿ ಕುತ್ತಿಗೆ ಅನ್ಸ್ಕೊಂಡ್ ಹಾಕೋತತ್. ಮತ್ ನೋಡಿದ್ರ ಏನಿಲ್ಲ ನೋಡು, ಸುಮಾರು ಕಿರ ಹಾಕೊಂಡ್ ಅಡ್ಡಾಡೋ ಪರಿಸ್ಥಿತಿ ಬಂದೈತಿ.
ನಿನಗ ಏನು ಮಾಡಿಸ್ಕೊಟ್ಟಿಲ್ಲ? ಅದ್ ನಿನ್ ಗಂಡಗೆ ಹೇಳ್ಬೇಕಿಲ್ಲ,
ಆದಂತ್ರ ಚಂಚಮಿ ಅದ ಅವ್ರ ಅವ್ನ್ ಚಂಚಮಿ, ಅವ್ರ ಅವ್ವ ಹೇಳಿದ್ ಮಾತೇ ಕೇಳ್ತೈತಿ, ಬರೀ ಅದು ಉಪಯೋಗ ಇಲ್ಲ.
ಬರೀ ಮಾಡಾಕತ್ತಾನ ನಿನ್ ಗಂಡ.
ಮಾಡಕ್ ಬರ್ಬೇಕಂದ್ರ ಅವ್ನ್ ಕೇಳಿ ಬರ್ತಾನ ಅವ.
ಅಯ್ಯೋವಾ ಸುಳ್ಳೆ ಅದ್ರ ಬಾರಿ ಬಿಡ್ ನಾಗಡಲಿ. ಏ ನೀನು ಹೆಂಗ್ ಮಾತಾಡ್ತಿ? ಯಾವ್ ನೋಡಿದ್ರ ಅವ್ರ ಅತ್ತಿ ನೋಡಿದ್ರ ಹಂಗೈತಿ.
ಆಕಿನ ಬಾಡಿ ಕೊಟ್ಟಾನ ನೋಡಕಿ ಗಂಡಗ, ಅದ್ರ ಗಂಡ ಏನೈತಿ ಅವನ ಅದು ಕಿವುಡ, ಇದು ಕಿವುಡಿ, ಅದಕ್ಕೆ ಮಾತಾಡಕ್ಕೂ ಬರೋದಿಲ್ಲ, ಕಿವುಡನು ಕಿವುಡ. ಈಗ ನೋಡಿದ್ರೆ ಹಿಂಗ್ ಬರೀ ದಿನ ಅಂತ ಎದ್ಲಿಲ್ಲ ಬಂದ ಕುಂತ ಬಿಡ್ತಾಳ. ದಿನ ಅಂತ ಅರ್ಬಿ ಕೊಡಿಸ್ತಾನ ಬಾ, ಚಲೋ ಚಲೋ ಅಡಿನ ಅಡಿಗೆ ಮಾಡಿರ್ತಾನೆ, ಎಲ್ಲ ಮಗಳು ಹಾಕಿ ಕಳಿಸಿ ಕಿಸಿಸ್ತ ಕಟಕ್ಕೆ ತಿನ್ನಿಸಿ ಕರ್ಕೊಂಡ್ ಹೋಗ್ಬಿಡ್ತಾ.
ನೀನ್ ನಿನ್ ಗಂಡ ಕರೆಕ್ಟ್ ಹಂಗೆ ಇಟ್ಕೋಬೇಕು.
ನನ್ ಮಾತಾ ಕೇಳೋದಿಲ್ಲ ಅಂತಾನ. ಎಲ್ಲಾರ ಏನಾರ ಎಲ್ಲಾರ ಏನಾರ ಮಾಡೋದಿದ್ರ ಹೇಳ ಸ್ವಲ್ಪ.
ನಿನ್ ಮಾತ್ ಯಾಕೆ ಕೇಳುಲ್ಲ? ಏನ್ರ ಒಂದು ತಿಕ್ಕತ್ತ ಕಲಿಗಾರ ಅಂದ್ರ
ಮತ್ ನೋಡ ನಿನ್ ಗಂಡ ಇಲ್ಲ ಕಟ್ಕೊಂಡ್ ಓಡಾಡ್ದಂಗ ಓಡಾಡ್ತಿರ್ತೀಯ ಸೀರೆ ಸರಿ ಕಟ್ಕೊಂಡಂಗ.
ಅದ್ನ ಏನ್ ಹೇಳ್ತೇನೆ ನಾನು, ಏನ್ರ ಒಂದಿಟ್ಟು ಎಲ್ಲ ತಿಕ್ಕಿ ಎಲ್ರ ಮಾಡಿ ಒಂದಿಟ್ಟ ಹದಬಸ್ನಾಗ ಇಟ್ಕೋ.
ಏನ್ ತಿಕ್ಲಿ ಬಿಡಾಕ, ಏನ್ ತಿಕ್ಲಿ, ಏನ್ ಮಾಡ್ಲಿ ಹೇಳ ನೀನ ಸ್ವಲ್ಪ ಒಂದಿಟ.
ಏನ್ ಹಿಂಗ ಇಟ್ಟು ಯಾ ತಿರುಗಿ ಯಾರ್ ಮಕ್ಳನ್ನ ಹಡ್ದಿವ ಇನ್ನೂ ಗೊತ್ತಾಗಲ್ದ ನಿನಗ?
ನನ್ನ ಮಕ್ಕಳಿಗೆ ಅಂತ್ರಿ, ನನ್ ಮಕ್ಕಳು ನಡಿಬೇಕಾದ್ರು ಅವ್ರ ಅವ್ನ್ ಕೇಳಿ ಬಂದ ನಾವ.
ಮತ್ತ ಅವ್ರ ಅವ್ನ್ ಕೇಳ ಮಾಡ್ತಿದ್ದಾನ
ಅವ್ರ ಅವ್ವ ಮೂರನೇ ಬ್ಯಾಡ ಅಂತ ಅನ್ನತ್ಲೆ ಇನ್ನೂ ಮಟ್ಟ ನನ್ ಸನಿಕ ಬಂದಿಲ್ಲ.
ಬ್ಯಾಡ ಅಂದ್ರೆ ಮತ್ತೆ ನಿನ್ ಅಲ್ಲ, ಬರೇ ಅವ್ನ್ ಮಲಗಿಸಿದ್ರೆ ಇನ್ ನಿನಗೆ ಎಲ್ಲಿಂದ ಆಗ್ಬೇಕ? ಅವ್ನ್ ಎದ್ದಿಂದ ಬಂದ್ ಬಸ್ ಬಿದ್ಕೋಬೇಕು ನಿನ್ ಬಾಜು.
ಎಲ್ಲಾ ಕಡೆ ಮುಟ್ತಾನ ನಾನು ಉಶ್ ಅಂತ ಹೇಳ್ತೈತೆ, ಮತ್ತ ಮಕ್ಕೊಂಡ್ಬಿಡ್ತಾತ. ಅವ್ರ ಕರ್ದ್ ಬಿಡ್ತಾ, ಅದನ್ನ ಇದನ್ನ ಹೇಳ್ಬಿಡ್ತಾ, ಅಲ್ಲಿ ಮಕ್ಕೊಂಡ್ಬಿಡ್ತಾನ ನಾವ್ ಮತ್ತ ಮಕ್ಕೊಂಡ ಬಿಡುದ.
ಮತ್ತ ಮಕ್ಕೊಂಡ್ ಬಿಡುದ. ಗುಳಿಗೆ ಬಾಗಿ ಏನ್ರ ಹಾಕದಕ್ಕ
ಎಲ್ಲಿ ಗುಳಿಗೆ ಹಾಕಿದ್ರ ನಾನ ಮುಟ್ತಾನಿ, ಮುಟ್ಟಿದ್ರೆ ಹೇಳವಲ್ವ ಅವ.
ಮುಟ್ಟಿದ್ರು ಹೇಳವಲ್ದ.
ಹ್ಮ್
ಅದಕ್ಕೆ ಹೇಳಿದ್ದು ಗುಳಿಗೆ ಹಾಕು ಎಲ್ಲಿವರ ಅಂತ ಹೇಳಿ.
ಎಲ್ಲಿವರ ಗುಳಿಗೆ ತಗೊಂಬಂದ್ ಎಲ್ಲಿ ಹಾಕ್ತೀನಿ ನಿನಗೆ? ಎಲ್ಲರ ಗುಳಿಗೆಗಳಿಗೆ ಎಬ್ಸೋದು ಮಲಗಿಸೋದಿದ್ರು ಒಂದ್ ಸ್ವಲ್ಪ ಹೇಳ್ಯಾರ ಹೇಳ, ನಾನು ಹಾಕ್ಯಾರ ಹಾಕ್ತಾನ ಅವ್ನು.
ನನಗೂ ಗೊತ್ತಿಲ್ಲ ಅದು ಅಂತ ಟಿವ್ಯಾಗ ತೋರಿಸ್ತಿರ್ತಾರ, ಅದ್ರ ಗುಳಿಗಿ ಇದ್ರ ಗುಳಿಗಿ ಅಂತ ಹೇಳಿ. ಅದ್ ಹೇಳಿ ನಾನು ನೀನ್
ಕಿವ್ಯಾಗಿನ ತಂದ್ ಹಾಕ್ಬೇಕ್ ಫಸ್ಟ್. ನಮ್ಮ ಅತ್ತಿ ಆ ನಮ್ ನಿನ್ನೆ ಟಾರ್ಚರ್ ಕೊಟ್ಟಿರ್ಬೇಕ, ನಮ್ಮ ಮಾವ ಎಬ್ಬಿಸಿ ಮನಗಿಸಿ ಎಬ್ಬಿಸಿ ಮನಗಿಸಿ ಮ್ಯಾಲ ಹೋಗ್ಬಿಟ್ಟ ನಾವ್ ಹರ ಹರ ಅಂದ್ಬಿಟ್ಟ ನಾ ನಮ್ಮನಿ.
ಮ್ಯಾಲ ಕಳ್ಸ್ಬಿಟ್ಟಾಳಕಿ.
ಈಗ ಆಕೆಗೆ ತಂದ್ ಗಿರಾಕ್ ಆಗುದಿಲ್ಲ, ಮಗ ಸಸಿ ಚಂದ ಇದ್ರ ಅದಕ್ಕ ಆ ನಮ್ಮನಿ ಟಾರ್ಚರ್ ಮಾಡ್ತಾವ ನೋಡ್.
ನಿಮ್ಮ ಅತ್ತಿಗೆ ಎಲ್ರು ಒಂದ್ ಗಂಟೆ ಹಾಕ್ಬಿಡು ಹೋಗ್ಲತ್ತ.
ಹೌದ್ ನೋಡ, ಅಷ್ಟ ಮಾಡ್ಬೇಕ. ನನ್ ಗಂಡನ್ ಕೂತ್ ಮಾತಾಡಿಲ್ಲ, ಇದನ್ ಮಾತಾಡೇ ಬಿಡ್ತಾನ ತಡಿ.
ಸುಮ್ಮನೆ ಒಂದ್ ಗಂಟೆ ಹಾಕಿ ಅದನ್ನ ಯಾವ ಒಂದ್ ದಿಕ್ಕಿಗೆ ಓಡಿಸ್ಬಿಡ.
ಅದ್ರ ಮಗಳ್ ಎಲ್ಲಿ ಓಡಿಸ್ಲಿನ ಆಕಿ ಮಗಳನ್ನ?
ಎದ್ರ ಮಗನ್ ಅದ್ರ ಮಗನ್ ಯಾವ್ದ್ರ ಒಂದ್ ಕ್ಯೂಡ್ ಸಿಗ್ತೈತ ನೋಡ, ಕ್ಯೂಡನ್ ಜೋಡಿ ಗಂಟ ಹಾಕ ಅಂತ ಹೇಳೋದಕ್.
ಯವ್ವ ಪಲ್ಯ ಮಾಡೇನ್ ಬಾ, ಅವ್ರಿಕ ಪಲ್ಯ ಮಾಡೇನ್ ಬಾ ತಿನ್ಬಾ ಅಂದ್ರ ಚಿಕನ್ ಮಾಡಿರಿ ವೈನಿ, ಚಿಕನ್ ಮಾಡಿರಿ ವೈನಿ ಅಂತ ದಬ್ರಿ ಅಲ್ಲ ಬರಾಕ್ ಬರ್ತೈತ ಹಂಗ
ನನಗ್ ಮ್ಯಾಲ ಆಗಿಲ್ಲ, ಇದ್ ಮ್ಯಾಲ ಅದ ನಿಮ್ಮ ಅತ್ತಿ ನಿಮ್ಮವ್ವ ಅಂತ ನಾ ಹೇಳಾಕತ್ರ ಅದೈತಲ್ಲ, ಏನ್ ಹೇಳ್ತೈತಿ? ಮ್ಯಾಲ ಹೋದ್ಲ ಸತ್ತ ಹೋದ್ಲ ನಮ್ಮ ಅತ್ತೆ.
ನೋಡು. ಅದ್ರ ಗಂಡರ ಮಾಡ್ತತಿ ಏನ್ ಇಲ್ಲೋ, ಅದು ಬೆಳಕಾತಂದ್ರ ನಮ್ಮ ಮನ್ಯಾಗನ ಇರ್ತೈತಿ, ಬೆಳಕಾತಂದ್ರ ನಮ್ಮ ಮನ್ಯಾಗನ ಇರ್ತೈತಿ.
ಅದಕ್ಕೆ ಹೇಳುದು ಒಂದಿಟ್ಟ ನಿನ್ ಗಂಡಗ ಎಬ್ಸಿ ಮಾಡಿಸ್ಕೊ ನೀನ.
ಅಷ್ಟ ಮಾಡ್ತಾನ, ಎಬ್ಸ ಮಾಡಿಸ್ಕೊತಾನ ನಿನ್ ಮ್ಯಾಗಿಂದ.
ಹ್ಮ್ ಮತ್ತ ಅದನ್ನ ಮಾಡು.
ಹ್ಮ್
ಕುಂತಾಗ ನಿಂತಾಗ ಒಂದಿಟ್ಟ ಏನ್ರ ಹಚ್ಚಿ ಏನ್ರ ಮಾಡು.
ಕುಂತಾಗ ನಿಂತಾಗ ಹೊಚ್ಚ ಸಿಕ್ಕೇ ಬಿಡುದ್ ಅದನ್ನ.
ಮತ್ ಇನ್ನೇನ್ ಮಾಡ್ತೀನಿ? ಮತ್ತೆ ಮ್ಯಾಲ್ ಕಸ ಹೊಡ್ಯಾಕ್ ಕುಂದಿರ್ತಾವಲ್ಲ, ಅವಾಗ ನಿನ್ ಗಂಡ ನಾಕ್ ಹಿಂಗ್ ಕರ್ಕೊಂಡ್ ಬಂದ್ರ ಹಿಂಗಿಂದ ಎಳ್ಕೊಂಡ್ ಹೋಗ್ ನಿನ್ ಗಂಡನ್.
ಹ್ಮ್ ಹೌದ, ಗಾಡಿ ಟಿಕೆಟ್ ಬರಾಕ್ ಬಂದಿರ್ತಾಳ. ಅಷ್ಟ ಮಾಡ್ತಾನ ತಗೋ, ನೀ ಹೇಳಿಯಲ್ಲ ಅಷ್ಟ ಮಾಡ್ತಾನಿ. ಆ- ಅಷ್ಟ ತಿಕ್ಕುದು ಎಬ್ಸುದುನು ಮಾಡ್ತಾನಿ. ನಮ್ಮ ಅತ್ತಿ ಎಲ್ಲೇ ಕರ್ಕೊಂಡ್ ಹೋಗ್ಯಾಳ, ಕರ್ಕೊಂಡ್ ಬರ್ಲಿಕ್ಕಿನ್ ಹೊಳ್ಳಿ.
ಆ ತಗೋ, ನನ್ ಗಂಡ ಕರಿ ಆತನ ಹೊಕ್ಕೇನ ನಾನು ಕೆಳಗಿನ.
ಮತ್ತೇನ್ವಾ ಹೋಗಿ ಬರ್ತೀಯಾ?
ನೀ ಏನ್ ಮಾಡ್ತಿ ನೋಡ್ ಮಾಡ್ಕೋ.
ಆಡಿನ ಎಬ್ಸುದು ಮನಗಸುದು ಮಾಡ್ತಾನಿ, ನೀ ಹೇಳ್ದಂಗ ಬಿಡುದಿಲ್ಲ.
ಮಾಡ್ ಮಾಡಿ ಎಬಸ, ನೀ ಮಲ್ಗಸ್ಬೇಡ ಜಲ್ದಿ.
ಅಣ್ಣ
ಅಣ್ಣ ಬರಾತನ.
ಅಂಗಡಿಗೆ ಹೋಗ್ಬರು ಬಾ.
ಮಮ್ಮಿ ಏನ್ ಅನ್ನತಿ ಮಮ್ಮಿ? ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ.
ಏನವ್ವ ಇಲ್ಲಿ ಕುಂತಿರಲ್ಲ ಬೇ, ಆ ತಂಗಿಗೆ ಅದು ಊಟಕ್ಕೆ ಹಾಕಿದಿಲ್ಲ
ಆಕಿ ಹೊಲ ಅಂತ ಗಂಡಪ್ಪ, ಆಕಿಗೆಲ್ಲ ಡ್ರೆಸ್ ಕೊಡ್ಬೇಕು, ಕೊಡಿಸ್ಬೇಕಂತ.
ಡ್ರೆಸ್ ಮತ್ತೆ ಕೊಡಿಸ್ಬೇಕು ಯಾವ, ಮತ್ತೆ ಅಪರೂಪಕ್ಕೆ ಒಂದ್ ಕೇಳ್ತಾಳ, ನೀನು ಹಂಗ ಮಾಡ್ತೀಯಲ್ಲ, ಮತ್ತೆ ಕೊಡ್ಸ್
ಆಕಿಗೆಲ್ಲ ನಾಲ್ಕೈದು ಜೋಡಿ ಬೇಕಂತ.
ಊರಿಗೆ ಹೋಗೋಣ, ಊರಿಗೆ ಹೋಗೋಣ್ರಿ.
ಮತ್ತೆ ಕೊಡ್ಸ ಮತ್ತೆ.
ಯಾವ ಊರ್ ಜಾತ್ರೆ ಐತಿ? ಹಾ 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 ಅದನ್ನ ಹೇಳ ನಿಮ್ಮ ಅಣ್ಣ ಅಕ್ಕ- ಅಕ್ಕ ಮಮ್ಮಿಗೆ ಅದನ್ನ ಹೇಳಿ, ಮಮ್ಮಿ ನಂಗೆ ಡ್ರೆಸ್ ಕೊಡ್ಸ ಈ ಹಬ್ಬಕ್ಕೆ ದೀಪಾವಳಿಗೆ.
ಹಾ ಮತ್ತೀಗ ಹಬ್ಬ ಬಂದೈತೆ ಯವ್ವ, ಆಕಿಗೊಂದು ನಾಲ್ಕು ಕೊಡಸು, ನನಗೊಂದು ಎರಡು ಕೊಡಸು, ಮತ್ ನಿನ್ ಸೊಸಿ ಅದಾವಲ್ಲ ಆಕಿಗೊಂದು ಒಂದಾರ ಕೊಡಸು, ಆಕಿಗೊಂದು ಹೊಳ್ಳಿ ಇನ್ನೊಂದು ನಾಲ್ಕು ತಗೋ ಡ್ರೆಸ್. ಮತ್ತೆ ಹಬ್ಬ ಬಂದೈತಿ ಈಗ, ಅದಕ್ಕೆ ಹಂಗಾರ ಮಾರ್ಕೆಟಿಗೆ ಹೋಗಿ ಬರೋಣ್ರಿ. ಬಾರ್ವಾ ತಂಗಿ.
ಹ್ಮ್ ಮಮ್ಮಿ ನನಗೆ ಚಲೋ ಕೊಡಸ. ಮಮ್ಮಿ ರೊಕ್ಕ ಅದಾವ? ಮಮ್ಮಿ ನನಗೆ ಇಷ್ಟ ಬೇಕಾ? ಇಷ್ಟ ಇಷ್ಟ ಇಷ್ಟ.
ಎಲ್ಲೋತ ಯವ್ವ ನನ್ನ ಗಂಡ ಇದು ಅಲ್ಲಿಂದ ಮ್ಯಾಲೆ ಕೆಳಗ್ ಹುಡ್ಕ್ಯಾಡಿನಿ ಆಗಿಲ್ಲ ಒದರ್ತು. ಈಗ ನೋಡಿದ್ರ ಮತ್ ಇಲ್ಲಿ ಬಂದ್ ನಿಂತೈತ್ ನೋಡ್. ರೀ ಏನ್ ಇಲ್ ಬಂದ್ ನಿಂತಿಯಲ್ಲ, ಅಲ್ಲಿ ಕೆಳಗೆಲ್ಲಾ ಹುಡ್ಕ್ಯಾಡಿನಿ ಮತ್ ಇಲ್ಲಿ ಬಂದ್ನಿ.
ಮತ್ ಕೆಲ್ಸ ಬಂದ ಒದ್ರಿದೇವ ಕೇಳಿಲ್ಲ ನಿನಗ.
ಅದ್ ಕೇಳಿಸಿದ ಮ್ಯಾಲ ಕೆಳಗ್ ಓಡ್ ಬಂದಿನಿ, ಮತ್ ಅಲ್ಲಿ ಇದ್ದಿದ್ದಿಲ್ಲ ಅಲ್ ನೀವ್ ಮನ್ಯಾಗ.
ನನ್ನ ಗಂಡ ಬಂದಾನ ಊಟಕ್ಕೆ ಗೀಟಕ್ಕೆ ಏನು ಕಬರೇ ಇಲ್ಲೇನ? ಹಾ
ಬರೇ ನಿಮ್ ಊಟದ ನೆನಪಾಗ್ಬಿಡ್ತಾನ ಬಂದ್ಗಳೇನ.
ಮತ್ತೆ
ಹಾ ಇಷ್ಟ್ ಚಂದ ನನ್ ಹೆಂಡ್ತಿನ ಇಟ್ಕೊಂಡ್ ಬರೇ ಊಟಕ್ಕ ಬಡ್ಕೊನಿ.
ಚಂದನ ಹೆಂಡತಿ ಎದಕ್ಕೆ ಅದಾಳ?
ಹ್ಮ್ ಮತ್ತ
ಹಾ ಕೆಲಸ ಮಾಡಾಕ ಮನ್ಯಾಗ ಮತ್ತೆ ಇರ್ತಾಳ.
ಹ್ಮ್ ಕೆಲ್ಸ ಮಾಡಾಕ ಮತ್ತ ಅದಕ್ಕೆ ಅದೇ ಬ್ಯಾರೆ ಏನು ಬ್ಯಾಡ ಬೇಡ. ಹಾ ಮಾಡೋದು ಟೈಮ್ ಐತಂದ್ರ ನೀವ್ ಹೋಗ್ಬಿಡುದ,
ಅದಕ್ಕೆ ಇನ್ನೂ ಟೈಮ್ ಐತಿ ಮಾಡೋದ. ಏನು ಏನ್ ಬಂದ್ ಬಂದ್ ಕೋನ ಅದಕ್ಕರೇನ?
ಎಬ್ಸ್ಕೊಂಡು ಹೋಗ್ಬಿಡ್ತೀಯ ಬೆಳಿಗ್ಗೆ ಎದ್ದೋನ ಬಂದ್ ರಾತ್ರಿನ ಮಕ್ಕೋತಿ ಡುಶ್ ಅಂತ ಬಂದ್ ಮಕ್ಕೊಂಡ್ರ.
ಹ್ಮ್ ಬರೋ ಸಮಾಧಾನ ಇಲ್ಲ. ಮತ್ತೆ ಎಬಸ್ಕೊಂಡ್ ಕುಂತ ಅಂದ್ರ ಹಾ
ಹ್ಮ್ ಬಂದ್ಗಳು ಮಕ್ಕೊಂಡ ಬಿಡ್ತೀಯಲ್ ನೀ, ಬಂದ್ ಕುಂತ ಬಿಟ್ ಮಕ್ಕೊಂಡ ಬಿಡ್ತೀಯಲ್ ಮತ್ ನೀ.
ಯಾರ ಮತ್ ಬರೋ ಮಟ್ಟ ಕಾಯ್ಬೇಕ.
ಆ ಕಾಯ್ಕೊಂತ ಕುಂಡ್ರ ಕಾಯ್ ಎಟ್ ಕಾಯ್ ಎಟ್ಟನ್ ಕಾದ್ ಕಾದ ಹಿಂಗಾಗೇನಿ.
ಮತ್ ಕಾಯಿ ಮಟ್ ಮತ್ ಕಾಯಿ ಮಟ್ಟ ನಿಂದಿರ್ಬೇಕ.
ಎಲ್ಲ ನೀನ್ ಏನ್ ಬಂದ್ಗಳೇನ ಬರೇ ಬ ರಾತ್ರಿ ನೋಡಿದ್ರ ಮಕ್ಕೋತಿ, ಬೆಳಿಗ್ ನೋಡಿದ್ರ ಎದ್ದ್ ಓಡಕಿ.
ಬರೋ ಮಟ್ಟ ಸಮಾಧಾನ ಅದಕ್ಕೇನ ಚಾಲೂನ ಇರ್ತೈತಿ.
ಮತ್ತೆ ಯಾವಾಗ ನಮ್ದು ಹಿಂಗಿಂಗ.
ಮಾಡೋಣಂತ ಇನ್ನೂ ಐತೆ.
ಹ್ಮ್ ಮತ್ತೆ ಬರೇ ಏನ ಇದ್ರೊಳಗ ಹೊಂಟ್ ಬಿಡುನ, ಆಜು ಬಾಜುದವ್ರ ನೋಡ್ಕೊ ಆಕಿ ನೋಡಕಿನ್ ಹಿಂಗಾಗ್ಯಾಳ ಆನಿ ಮರಿ ಆದಂಗ.
ಮತ್ತೆ
ಆಕಿನ್ ಗಂಡ ಬೇಷಂಗೆ ದಿನಾ ಮಾಡಿ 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 ಹಿಂಗ್ ಮಾಡ್ಯಾನ ಆಕಿನ.
ಅವ್ರ ಮನ್ಯಾಗ ಇರ್ತಾರ ಮಾಡ್ತಾರ.
ಹ್ಮ್
ನಾವ್ ದುಡಿಬೇಕು ಬರ್ಬೇಕು ಮಾಡ್ಬೇಕ.
ಮತ್ತ ಅದು ಅವಂಗೂ ದುಡ್ಯಾಕ್ ಹೋಗುಲ್ಲ ನಾ, ಅವನು ಹೊಕ್ಕಾನ ಮತ್ ಬಂದ್ ಮಾಡ್ತಾನ.
ಹ್ಮ್ ಮತ್ತ ಅದಕ್ಕ ಅವನ್ ಸಂಡೆ ದಿನ ಸುಟಿ ಇರ್ತೈತಿ ಮಾಡ್ತಾನವ.
ನಿನಗ್ ಏನಾಗೈತ್ ಮಾಡಾಕ?
ಏನ್ ನಂದ್ ಹಂಗಿರಲ್ಲ,
ಸಂಡೆ ದಿನ ನಿನಗೂ ದಿನಾ ಇರ್ತದಲ್ಲ, ದಿನ ಇರ್ತದಲ್ಲ, ದಿನ ಮಾಡಾಕ್ ನಿನಗೇನಾಗೈತಿ? ಹಾ
ನಂಗ ಹಂಗಿರಲ್ಲ ನಮ್ದು. ಬೆಳಗ್ಗೆ ಎದ್ಕೊಂಡು ಹೋಗ್ಬೇಕು ಮತ್ ಸಾಯಂಕಾಲ ಬರ್ಬೇಕು.
ಹ್ಮ್ ನನ್ನಂತ ಹೆಂಡ್ತಿ ಅದಾಳ, ಬೇಕಾದಂಗ ಇದ್ರೂನು ಮಾಡಾಕ್ ನಾ ಯಾಕಂತೀಪ ನೀ.
ಹ್ಮ್ ಹ್ಮ್ ಮಾಡೋಣ ಈಗ ಏನಾತ ನಡಿ ಮಾಡೋಣಂತೆ.
ಹಾ ಮಾಡೋಣಂತ ಮೊದ್ಲ ಊಟ ಮಾಡಿ ಗಟ್ಟ ಬಾ, ಆಮೇಲೆ ಮಾಡುವಂತ ನಡಿ ನಡಿ ನಡಿ.
ಹ್ಮ್ ನಡಿ ನಡಿ ಊಟ ಮಾಡೋಣ, ಊಟ ಮಾಡಿ ಮಾಡಕ್ ಬರ್ತೈತಿ.